ಜಿಂದಾಬಾದ್. ಪಾಕಿಸ್ತಾನದ ರಾಕ್ಷಸಿ ಕೃತ್ಯಕ್ಕೆ ಧಿಕ್ಕಾರ, ಧಿಕ್ಕಾರ. ಪಾಕಿಸ್ತಾನದ
ಕಾಶ್ಮೀರದಲ್ಲಿ ಉಗ್ರರ ದಾಳಿಯನ್ನ ಖಂಡಿಸಿ ಬಿಜೆಪಿ ಹಾಗೂ ಕಾಂಗ್ರೆಸ್ ಪಕ್ಷದಿಂದ ಪ್ರತಿಭಟನೆ ನಡೆಸಲಾಯಿತು. ಉಗ್ರರ ದಾಳಿಯನ್ನ ಖಂಡಿಸಿ ವಿಧಾನ ಪರಿಷತ್ನ ಸದಸ್ಯರಾದ ಪಿಎಚ್ ಪೂಜಾರ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಶಾಸಕರ ಕಚೇರಿಯಿಂದ ಪ್ರತಿಭಟನೆ ಮೆರವಣಿಗೆಯನ್ನ ಪ್ರಾರಂಭಿಸಿ ಬಸವೇಶ್ವರ ವೃತ್ತದವರೆಗೆ ನಡೆಸಲಾಯಿತು. ಉಗ್ರರ ವಿರುದ್ಧ ಘೋಷಣೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಬಸವೇಶ್ವರ ವೃತ್ತದಲ್ಲಿ ಶಾಸಕರಾದ ಪಿಎಚ್ ಪೂಜಾರ್ ಮಾತನಾಡಿ, ಕಾಶ್ಮೀರ ನೋಡಲು ಹೋದ ಪ್ರವಾಸಿಗರ ಮೇಲೆ ಇಂತಹ ಹೀನ ಕೃತ್ಯ ನಡೆಸಿರುವುದು ಖಂಡನೀಯವಾಗಿದೆ. ಈ ಬಗ್ಗೆ ಪ್ರಧಾನಮಂತ್ರಿ ಮೋದಿಯವರು ಉಗ್ರರ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಳಬೇಕಾಗಿದೆ. ವಿಷಯ ತಿಳಿದ ತಕ್ಷಣ ಗೃಹ ಸಚಿವರು ಕಾಶ್ಮೀರಕ್ಕೆ ಭೇಟಿ ನೀಡಿ ಸಭೆ ನಡೆಸುವ ಜೊತೆಗೆ ಮೃತ ಕುಟುಂಬದವರಿಗೆ ಹಾಗೂ ಗಾಯಗೊಂಡಿದ್ದವರಿಗೆ ಸಾಂತ್ವನ ಹೇಳಿದ್ದಾರೆ. ಉಗ್ರವಾದವನ್ನು ಪಕ್ಷಾತೀತವಾಗಿ ಖಂಡಿಸಬೇಕಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಶೇಖರ್ ಮಾನೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಿಮ್ಮ ಮುಖ ದಮ್ ಇದ್ರ ಬಂದು ಯುದ್ಧ ಮಾಡ್ರಿ. ನಾನು ಇವತ್ತು ನಮ್ಮ ನೆಚ್ಚಿನ ಪ್ರಧಾನಿ ಮೋದಿ ಅವರಿಗೆ ಈ ಎಲ್ಲರ ಪರವಾಗಿ ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಮೋದಿಜಿ ಅವರೇ, ಇನ್ನ ಸರ್ಜಿಕಲ್ ಸ್ಟ್ರೈಕ್ ಬೇಡ, ಸರ್ಜಿಕಲ್ ಸ್ಟ್ರೈಕ್ ಬೇಡ, ನಮಗ ಪೂರಾ ಪಾಕಿಸ್ತಾನ ಬೇಕು, ಪೂರಾ ಪಾಕಿಸ್ತಾನ ಆಗ್ಬೇಕು, ಅಖಂಡ ಭಾರತ ಆಗ್ಬೇಕು. ಅವರಿಗೆ ಒಂದು ಸಲ ಬುದ್ಧಿ ಕಲಿಸ್ತಾ ಇದ್ರೆ ಇದು ಪದೇ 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 ಅವ್ರ ನಾಯಿ ಬಾಲ ಡೊಂಕಿದ್ದಂಗ ಸುಧಾರ್ಸಂಗಿಲ್ಲ.
ಜೈ. ಎಲ್ಲರೂ ಮೌನದೊಂದಿಗೆ ನಾವು ಬಸವೇಶ್ವರ ಸರ್ಕಲ್ಗೆ ಹೋಗೋಣ.
ಸಂಜೆ ಸಮಯದಲ್ಲಿ ಮಾಜಿ ಶಾಸಕ ವೀರಣ್ಣ ಚರಂತಿಮಠ್ ಅವರ ನೇತೃತ್ವದಲ್ಲಿ ಉಗ್ರರ ದಾಳಿಯನ್ನ ಖಂಡಿಸಿ ಮೌನ ಪ್ರತಿಭಟನೆ ನಡೆಸಲಾಯಿತು. ಶಿವಾನಂದ ಜಿನ್ದಿಂದ ಬಸವೇಶ್ವರ ವೃತ್ತದವರೆಗೆ ಮೌನ ಪ್ರತಿಭಟನೆ ನಡೆಸಿ ಉಗ್ರರ ದಾಳಿಯನ್ನ ಖಂಡಿಸಿದರು. ದೀಪವನ್ನ ಹಚ್ಚುವ ಮೂಲಕ ಉಗ್ರರ ದಾಳಿಗೆ ಮೃತಪಟ್ಟವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ವೀರಣ್ಣ ಚರಂತಿಮಠ್ ಮಾತನಾಡಿ, ಹಿಂದೂ ಎಂದು ಗುರುತಿಸಿ ಹತ್ಯೆ ಮಾಡಿರುವುದು ಹೇಯ ಕೃತ್ಯವಾಗಿದೆ. ಇದನ್ನು ತೀವ್ರವಾಗಿ ಖಂಡಿಸಬೇಕಾಗುತ್ತದೆ. ಎಲ್ಲ ಹಿಂದೂಗಳು ಒಗ್ಗಟ್ಟಾಗಬೇಕಾಗಿದೆ. ಪ್ರಧಾನಮಂತ್ರಿ ಮೋದಿಯವರು ಈಗಾಗಲೇ ಸಭೆ ನಡೆಸಿ ಎಲ್ಲ ಕ್ರಮ ತೆಗೆದುಕೊಳ್ಳಲು ಮುಂದಾಗಿದ್ದಾರೆ. ಉಗ್ರರನ್ನ ಸದೆಬಡಿದು ಶಾಶ್ವತ ಪರಿಹಾರ ಕಂಡುಕೊಳ್ಳುವುದು ಅಗತ್ಯವಿದೆ ಎಂದರು. ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಇತರ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಪಹಲ್ಗಾಮ್ ದಲ್ಲಿ ನಿನ್ನೆ ಉಗ್ರಗಾಮಿಗಳು ಪ್ರವಾಸಿಗರ ಮೇಲೆ ಗುಂಡಿನ ದಾಳಿಯನ್ನ ಮಾಡಿ ಕನ್ನಡಿಗರ ಒಳಗೊಂಡು ಒಟ್ಟು.
ಜಮ್ಮು ಮತ್ತು ಕಾಶ್ಮೀರ ಭಾರತದ ಸ್ವಿಟ್ಜರ್ಲೆಂಡ್ ಅಂತ ನಾವು ಹೇಳ್ತಾ ಇದ್ದೀವಿ. ಅಂತ ಪ್ರದೇಶಕ್ಕೆ ನಮ್ಮ ಎಲ್ಲ ಪ್ರವಾಸಿಗರು ಎಲ್ಲಾ ಪ್ರದೇಶದಿಂದನೂ ಹೋಗಿದ್ದಾರೆ. ಭಾರತದ ವಿವಿಧ ರಾಜ್ಯಗಳಿಂದ ಹೋದಂತ ಸಂದರ್ಭದಲ್ಲಿ ಆತಂಕವಾದಿಗಳು ನಮ್ಮ ದೇಶದ ಸೇನೆಯ ಡ್ರೆಸ್ ಅನ್ನು ಹಾಕಿ ಹಾಕಿಕೊಂಡು ಬಂದು ಮೋಸದಿಂದ ಅಂದಾದುಂದಿ ಫೈರಿಂಗ್ ಅನ್ನು ಮಾಡಿ ಸುಮಾರು ಇಪ್ಪತ್ತೇಳು ಇಪ್ಪತ್ತೆಂಟು ಜನರ ಪ್ರಾಣಹಾನಿ ಆಗಿದ್ದರ ನಿಮಿತ್ತ ಆ ಘಟನೆಯನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಅದರ ನಿಮಿತ್ತ ನಾವು ಮೌನವನ್ನ ಮೌನ ಮೆರವಣಿಗೆಯನ್ನು ಮಾಡಿ ಅವರಿಗೆ ಶ್ರದ್ಧಾಂಜಲಿಯನ್ನು ಕೂಡ ಸಲ್ಲಿಸಿದ್ದೇವೆ. ಅನೇಕ ವರ್ಷಗಳಿಂದ ಅನೇಕ ವರ್ಷಗಳಿಂದ ಕಾಶ್ಮೀರ ಹೊತ್ತಿ ಉರಿತಾ ಇತ್ತು. ಆದರೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ ಮೇಲೆ ಅಲ್ಲಿಯ ಮೂವತ್ತೈದು ಎ ಮತ್ತು ಮುನ್ನೂರ ಎಪ್ಪತ್ತು ಕಲಂ ತೆಗೆದ ಮೇಲೆ ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗವಾಯಿತು. ಅದು ನಮ್ಮ ರಾಜ್ಯದ, ನಮ್ಮ ದೇಶದ ಒಂದು ಭಾಗ ಆಗಿದ್ದರಿಂದ ಅನೇಕರು ಅಲ್ಲಿ ಪ್ರವಾಸಿಗರು ಹೋಗ್ತಾ ಇದ್ರು. ಅದರ ಪ್ರತಿಶತ ಶೇಕಡ ಎಪ್ಪತ್ತಕ್ಕಿಂತ ಹೆಚ್ಚು ಈ ಘಟನೆಗಳು ಕಡಿಮೆಯಾಗಿದ್ದು, ಅದರ ಸಾಕಷ್ಟು ಸೆಕ್ಯೂರಿಟಿ ಕೇಂದ್ರ ಸರ್ಕಾರ ಇಟ್ಟಿದ್ರು ಕೂಡ ಸೇನೆಯ ಒಂದು ಸಮವಸ್ತ್ರವನ್ನು ಧರಿಸಿ ಬಂದು ಈ ರೀತಿ ಮೋಸದಿಂದ ಈ ಕೆಲಸವನ್ನ ಮಾಡಿದ್ದಾರೆ. ಅವರನ್ನ ಹಿಂದೆ ಏನೇನು ಉಗ್ರಗಾಮ ಉಗ್ರ ಉಗ್ರ ಚಟುವಟಿಕೆಯನ್ನು ಮಾಡಿದ್ದಾರೆ, ನಮ್ಮ ದೇಶ ಪ್ರತೀಕಾರವನ್ನು ತೀರಿಸಿಕೊಂಡಿದೆ. ಈ ರೀತಿ ಉಗ್ರಗಾಮಿ ಚಟುವಟಿಕೆಯನ್ನು ಮಾಡಿ ಭಾರತವನ್ನ ಬಗ್ಗಿಸುವಂತಹದ್ದಾಗೋದಿಲ್ಲ. ಯಾಕಂದ್ರೆ ನೂರ ನಲವತ್ತು ಕೋಟಿ ಇರುವಂತಹ ಬಹಳ ದೊಡ್ಡ ದೇಶ ನಮ್ದು. ಇಂಥ ಅನೇಕ ಘಟನೆಗಳನ್ನು ಎದುರಿಸಿ ನಮ್ಮ ಹನ್ನೊಂದು ವರ್ಷದಲ್ಲಿ ಪ್ರಧಾನಮಂತ್ರಿಗಳು ಮೇಲೆದ್ದು ನಿಂತಿದ್ದಾರೆ. ಅವರ ಒಂದು ನಾಯಕತ್ವದಲ್ಲಿ ಇಂಥ ಇನ್ನೂ ಅವರಿಗೆ ತಕ್ಕ ಶಾಸ್ತಿಯನ್ನ ಈ ಉಗ್ರಗಾಮಿಗಳಿಗೂ ಪಾಕಿಸ್ತಾನಕ್ಕೂ ಮಾಡ್ತಾರ. ಇಡೀ ಇಂಥ ಘಟನೆ ಹಿಂದೆ ಇಡೀ ದೇಶ ಒಂದಾಗಿ ನಿಲ್ಲಬೇಕು ಅನ್ನುವಂತ ಮಾತನ್ನ ಹೇಳಿ ಅವರಿಗೆ ಮತ್ತೊಮ್ಮೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಿ ಎರಡು ಮಾತು.
ಉಗ್ರರ ದಾಳಿಯನ್ನ ಖಂಡಿಸಿ ಕಾಂಗ್ರೆಸ್ ಪಕ್ಷದಿಂದಲೂ ಪ್ರತಿಭಟನೆ ನಡೆಸಲಾಯಿತು. ನಾಗರಾಜ್ ಹದ್ಲಿ, ಚಂದ್ರಶೇಖರ್ ರಾಠೋಡ್ ಅವರ ನೇತೃತ್ವದಲ್ಲಿ ಬಸವೇಶ್ವರ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಚಂದ್ರಶೇಖರ್ ರಾಠೋಡ್ ಮಾತನಾಡಿ, ಉಗ್ರರನ್ನ ಸದೆಬಡಿಯುವ ಕೆಲಸ ಕೇಂದ್ರ ಸರ್ಕಾರ ಮಾಡಬೇಕಾಗಿದೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ Umesh Meti, S S Rampur, Y Y Timmapur ಸೇರಿದಂತೆ ಇತರ ಮುಖಂಡರು ಭಾಗವಹಿಸಿದ್ದರು.
ಕೇಡಿತನದ ರಾಜಕೀಯ ವ್ಯವಸ್ಥೆಯನ್ನ ಈ ದೇಶದಲ್ಲಿ ಬಿಜೆಪಿ, ಸಂಘ ಪರಿವಾರ ಮತ್ತು ಅದಕ್ಕೆ ನಾಯಕರಾಗಿರ್ತಕ್ಕಂಥ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಈ ದೇಶದಲ್ಲಿ ವ್ಯವಸ್ಥಿತವಾಗಿ ಹುನ್ನಾರ ನಡೆಸಿದ್ದಾರೆ. ನಿನ್ನೆ ನಡೆದಿರ್ತಕ್ಕಂಥ ಪೆಹಲ್ಗಾಮ್ನಲ್ಲಿ ನಡೆದಿರ್ತಕ್ಕಂಥ ಏನು ದಾಳಿ ಇದೆ, ಆ ದಾಳಿ ಅತ್ಯಂತ ಅಮಾನವೀಯವಾಗಿರ್ತಕ್ಕಂಥ ದಾಳಿ. ಅದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಭಯೋತ್ಪಾದಕರನ್ನ ಗುರುತಿಸಬೇಕು. ಕೇಂದ್ರ ಸರ್ಕಾರ ಏನು ಉತ್ತರ ಕುಮಾರನ ಪೌರುಷ ತೋರಿಸ್ತಾರೆ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ. ಮೈಕ್ ಮುಂದೆ ಇವರು ಪೌರುಷ, ಇವರಿಗೆ ನಿಜವಾದ ಪೌರುಷ, ಇವರಿಗೆ ಗಂಡಸ್ತನ ಇದ್ದಿದ್ರೆ ಪಾಕಿಸ್ತಾನದ ಮೇಲೆ ದಾಳಿ ಮಾಡಲಿ. ಪಾಕಿಸ್ತಾನಕ್ಕೆ ಇದಕ್ಕೆ ಹೊಣೆಗಾರರಾಗಿರ್ತಕ್ಕಂಥ ಯಾರು ಕಾರಣೀಭೂತರಾಗಿರ್ತಾರೆ ಅವರ ಮೇಲೆ ದಾಳಿಯನ್ನು ಮಾಡೋದರ ಮುಖಾಂತರ ಈ ದೇಶದ ಐಕ್ಯತೆ ಮತ್ತು ಈ ದೇಶದ ಅಖಂಡತೆಯನ್ನು ಸಾರುವಂತ ಕೆಲಸವನ್ನ ಮಾಡಬೇಕಾಗಿದೆ. ಅದನ್ನ ಬಿಟ್ಟು ದೇಶದಲ್ಲಿ ಧರ್ಮ ಧರ್ಮಗಳ ಮಧ್ಯದಲ್ಲಿ ದೇಶವನ್ನ ಅಭದ್ರಗೊಳಿಸ್ತಕ್ಕಂಥ ಕೆಲಸವನ್ನ ಕೇಂದ್ರ ನೇತೃತ್ವದ ಬಿಜೆಪಿ ಸರ್ಕಾರ ಕೈ ಬಿಡಬೇಕು. ಮತ್ತು ನಿನ್ನೆ ನಡೆದಿರ್ತಕ್ಕಂಥ ಪೆಹಲ್ಗಾಮ್ನಲ್ಲಿ ಏನ್ ದಾಳಿ ನಡೆದಿದೆ, ಆ ದಾಳಿಯಲ್ಲಿ ಮಡಿದಿರ್ತಕ್ಕಂಥ ಎಲ್ಲ ಅಮಾಯಕರಿಗೆ ಈ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲಾ ಕಾಂಗ್ರೆಸ್ನ ಪರವಾಗಿ ಅನೇ ಅವರಿಗೆ ಶ್ರದ್ಧಾಂಜಲಿಯನ್ನು ನಾವು ಸಮರ್ಪಣೆ ಮಾಡಲಿಕ್ಕೆ ಬಯಸ್ತೇವೆ. ಜೊತೆಗೆ.